ಇದು ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್?
ಬೇಕು ನನಗದು, ಆ ಏರಿಳಿತ ಬೇಕು, ಮಜಾ ಇರುತ್ತೆ ಅದರಲ್ಲಿ.
<laughs> ಹ್ಮ್ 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 ರಿಯಲ್ ಲೈಫಲ್ಲಿ ಈ Ramachaari ಹೇಗೆ?
ಸೋತ್ರೆನೇ ಮಜಾ. ನಾನು ತುಂಬ ಸಿಂಪಲ್ ಪರ್ಸನ್ ಸರ್.
ಹ್ಮ್.
ಅಂದರೆ ನನಗೆ ಆಡಂಬರ ಅಷ್ಟಿಷ್ಟ ಆಗಲ್ಲ. ಇಲ್ಲ, ನಮ್ಮ ಮನೇಲಿ ಗೋಡೆಯಲ್ಲಿ ಅಂಟ್ಸ್ಕೊಂಡಿದ್ದೀನಿ, ದಿನ ಎದ್ದು ಅದನ್ನ ನೋಡಿ ಮಾಡ್ತೀನಿ ಮಗನೇ ಅನ್ಬಿಟ್ಟೆ ಬರೋದು ನಾನು ಆಚೆ ರೂಮಿಂದ.
ಹೌದಾ? ಓಕೆ.
ನನ್ನ ಗುರಿ ಇರೋದು ಆಸ್ಕರ್ ಇದೆ, ಫಿಲಮ್ ಫೇರ್ ಇದೆ.
ಹ್ಮ್. ಹುಚ್ಚ ಅಂತಂದ್ರೂ ಪರವಾಗಿಲ್ಲ.
ಈಗ ಅದೇ ಥರ ಹುಚ್ಚ ಅನ್ಕೊಂಡವ್ರೆ ಎಷ್ಟೊಂದು ಜನ ಆಸ್ಕರ್ಗೆ ತೊಗೊಂಡು ಹೋದ್ರಲ್ವಾ.
ಎಲ್ಲ ಲೈಫಲ್ಲೂ ವಿಲನು ಹೀರೋಗಳಂತ ಇದ್ದೇ ಇರ್ತಾರೆ.
ತುಂಬ ಜನರು ಬಾಗಿಲು ತಟ್ಟುತ್ತೆ ಸರ್, ನಾನು ಯಾರು ಬಾಗಿಲು ತೆಗಿಲಿಲ್ಲ.
ಓಕೆ.
You do it on your own ಅಂತ ಇದು ಕಿಚ್ಚ ಸುದೀಪ್ ಸರ್ ಹೇಳಿದ್ ನನಗೆ. ಸರ್ ದೇವ್ರಂತ ಮನುಷ್ಯ ಸರ್. ಅವರೆಲ್ಲ ಮೇಲೆತ್ತಿ ನನಗೆ ಒಳ್ಳೇದಾಗಬೇಕು ಅಂತ ಬಯಸೋರಾದರೆ, ಕೆಟ್ಟದಾಗಬೇಕು ಅಂತ ಬಯಸೋರು ತುಂಬ ಊರು ತುಂಬ ಇದ್ದಾರೆ ಸರ್.
ಹ್ಮ್.
ನಮ್ಮ ಬಾವುಟನ್ ಯಾರೂ ಆರಿಸಲ್ಲ ಸರ್, ನಮ್ಮ ಬಾವುಟನ್ ನಾವೇ ಆರಿಸ.
ಹ್ಮ್. ರಿತ್ವಿಕ್ಗೆ ಪ್ಲಸ್ ಯಾವುದು, ಮೈನಸ್ ಯಾವುದು ಅಂತ?
ಹಠ ಹಿಡಿದ್ರೆ ಅದನ್ನ ಬಿಡಲ್ಲ ಸರ್.
ಆಮೇಲೆ ಈ ಯಾವುದೇ ಫೀಲ್ಡಲ್ಲಾಗಲಿ ಒಂದಿಷ್ಟು ಏರಿಳಿತಗಳು ಕಾಮನ್, ತಾರತಮ್ಯ ಕಾಮನ್. ಸೊ ಇಲ್ಲಿ ನೀವು ಆ್ಯಕ್ಟ್ ಮಾಡುವಾಗ ಏನಾದರೂ ಏರಿಳಿತಗಳು ಕಂಡುವ ಅಥವಾ ತಾರತಮ್ಯ ಅಂತ ಅನ್ನಿಸ್ತಾ?
ಬೇಕು ನನಗದು, ಆ ಏರಿಳಿತ ಬೇಕು, ಅದರಲ್ಲೇ ಕಲಿಕೆ ಇರೋದು.
<laughs> ಓಕೆ. ಹ್ಮ್.
ನಾವೇನು ಅನ್ಕೊಂಡಿದೀವಿ, ಸಕ್ಸಸ್ಸಲ್ಲಿ ಗೆಲುವಲ್ಲಿ ಕಲಿಕೆ ಇದೆ ಅನ್ಕೊಂಡಿದೀವಿ, ಅದರಲ್ಲಿ ಏನು ಸಿಗಲ್ಲ.
ಸೋತ್ರೆ ಮೇಲೆ ಹೋಗ್ಬೇಕು ನಾವು.
ಸೋತ್ರೆ ನೆಲಕ್ಕೆ ಬಿದ್ದು ಮಣ್ಣು ಮುಖಕ್ಕೆ ತಟ್ಟಿದ್ರೆ ಮಾತ್ರ ಓ ಹಿಂಗೆ ಬಿಡಬಾರ್ದು ಅಂತ ಗೊತ್ತಾಗುತ್ತೆ ನೆಕ್ಸ್ಟ್ ಟೈಮು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸರ್ ನನಗೆ ಪ್ಲ್ಯಾನ್ ಬಿ ಇಲ್ಲ ಸರ್.
ಹ್ಮ್.
ಆ್ಯಕ್ಟ್ರ್ ಆಗಬೇಕು ಅಂತ ಬಂದೆ, ಆ್ಯಕ್ಟ್ರಾಗೇ ಗೆಲ್ತೀನಿ.
ಹ್ಮ್.
ನಂಗೆ ತುಂಬ ಜನ ಹೇಳಿದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋ, ಸೈಡಲ್ಲಿ ಏನೋ ಒಂದು ಇನ್ಕಮ್ ಇರಲಿ, ಸೋರ್ಸ್ ಇರಲಿ, ನಿಂಗಲ್ಲಿ ಸೀರಿಯಲ್ಲು ಅಥವಾ ಸಿನಿಮಾ ಕೆಲಸ ನಿಂತರೂ ಇಲ್ಲಿ ಓಡ್ತಾ ಇರುತ್ತೆ, ಬೇಡ ನನಗದು, ತೊಂದರೆನೇ ಇಲ್ಲ.
ಸೈಡಿಗೆ ಸೋರ್ಸ್ ಬರಲಿ. ಕರೆಕ್ಟ್. ಕಾನ್ಫಿಡೆನ್ಸ್. ಇದು confidence, over confidence?
Confidence sir, over confidence ಇಲ್ಲ, ಕಾನ್ಫಿಡೆನ್ಸ್ ಇದೆ.
ಹ್ಮ್. ಓಕೆ.
ಈಗ ನಾನು ಸೋಲ್ ಬಲ್ಲೆ ಅನ್ನೋದು ಗೊತ್ತಿದೆ ನನಗೆ. ಓವರ್ ಕಾನ್ಫಿಡೆನ್ಸ್ ಇದ್ದರೆ ಅದು ಗೊತ್ತಿರ್ತಿರ್ಲಿಲ್ಲ, ನಾನು ಗೆದ್ದೇ ಗೆಲ್ತೀನಿ ಅಂದ್ಕೊಂಡಿರುವೆ.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್.
ಬಟ್ ನಾನು ಸೋಲ್ತೀನಿ, ಬಟ್ ಆ ಸೋಲನ್ನು ಎಕ್ಸೆಪ್ಟ್ ಮಾಡೋಕ್ಕೂ ರೆಡಿ ಇದ್ದೀನಿ.
ಹ್ಮ್.
ಮಜಾ ಇರುತ್ತೆ ಅದರಲ್ಲಿ, ಸೋತ್ರೆನೇ ಮಜಾ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. Ramachaari ಅಂದ ತಕ್ಷಣ ಅದೊಂದು ಎನರ್ಜಿ, ತುಂಬ ರೆಬೆಲ್. ಸೊ ರಿಯಲ್ ಲೈಫಲ್ಲಿ ಈ Ramachaari ಹೇಗೆ ಅಂತ?
ನಾನು ತುಂಬ ಸಿಂಪಲ್ ಪರ್ಸನ್ ಸರ್.
ಹ್ಮ್.
ಅಂದರೆ ನನಗೆ ಆಡಂಬರ ಅಷ್ಟಿಷ್ಟ ಆಗಲ್ಲ.
ಓಕೆ.
ಆರಾಮಾಗೆ ನಾನಾಯಿತು, ನನ್ನ ಫ್ಯಾಮ್ಲಿ ಆಯಿತು, ನನ್ನ ಸುತ್ತಮುತ್ತ ಇರೋ ನನ್ನ ತುಂಬ ಆತ್ಮೀಯರಾಯಿತು.
ಹ್ಮ್. ಹ್ಮ್. ಹ್ಮ್.
ಸೊ ನನಗೆ ಟೈಮ್ ಇಂಪಾರ್ಟೆಂಟ್ ಆಗುತ್ತೆ, ಪ್ರೀತಿ ಇಂಪಾರ್ಟೆಂಟ್ ಆಗುತ್ತೆ, ಸಂಬಂಧಗಳು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಏನೇನು ಮಾಡಬೇಕು ಜಸ್ಟಿಸ್ ನಾನು ಅದನ್ನು ಮಾಡ್ತಾ ಇರ್ತೀನಿ.
ಹ್ಮ್.
ಜೊತೆಗೆ ನನ್ನ ವೈಯಕ್ತಿಕ ಬಿಟ್ಟು ಕೆರಿಯರ್ ಅಂತ ಬಂದಾಗ ಕಷ್ಟಪಟ್ಟು ಕೆಲಸ ಮಾಡ್ತೀನಿ ಅಷ್ಟೇ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದು ಬಿಟ್ಟರೆ ನನಗೆ ಸ್ವಲ್ಪ ಕಾರ್ಗಳ ಮೇಲೆ ಅಥವಾ ದುಡ್ಡು ಮಾಡಬೇಕು ಅಂತ ಒಲವಿದೆ, ಸಿಕ್ಕಾಪಟ್ಟೆ ಇದೆ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅದೇ ಹೇಳಿದ್ರಲ್ಲ, ಕನಸು ಕಾಣಬೇಕು, ದೊಡ್ಡ ಕನಸು, ಅದು ಹುಚ್ಚು ಕನಸು ಅನ್ಸ್ಬೇಕು ಅಂತ.
ಎಸ್ ಎಸ್ ಎಸ್. ಅಂದರೆ ಆ ಕನ್ಸಲ್ಲಿ ದೊಡ್ಡ ಲಿಸ್ಟೇ ಮಾಡ್ಬಿಟ್ಟಿದ್ದೀನಿ ಸರ್.
ಎಸ್. ಹ್ಮ್.
ಆಮೇಲೆ ನಾವು ಏನು ಕನ್ಸು ಕಾಣ್ತೀವಲ್ಲ ಅದನ್ನು ಬರ್ದಿಡ್ಬೇಕಂತೆ.
ಹ್ಮ್.
ನಮ್ಮ ಮನೇಲಿ ಈಗಲೂ
ಬಹುಶಃ ಒಂದು ಪ್ರಶ್ನೆ ಈಗ ಹೇಳಿದ್ರೆ ಲಿಸ್ಟೇ ಮಾಡ್ಬಿಟ್ಟಿದ್ದೀನಿ ಅಂತ, ಆ ಲಿಸ್ಟ್ ಒಂಚೂರು ಹೇಳ್ಬೋದಾ ಅಂತ?
<laughs> ಇಲ್ಲ, ನಮ್ಮ ಮನೇಲಿ ಗೋಡೆಯಲ್ಲಿ ಅಂಟ್ಸ್ಕೊಂಡಿದ್ದೀನಿ, ದಿನ ಎದ್ದು ಅದನ್ನ ನೋಡಿ ಮಾಡ್ತೀನಿ ಮಗನೇ ಅನ್ಬಿಟ್ಟೆ ಬರೋದು ನಾನು ಆಚೆ ರೂಮಿಂದ.
ಹೌದಾ? ಓಕೆ. ಲಿಸ್ಟಲ್ಲಿ ಏನೆಲ್ಲ ಇರ್ಬೋದು ಅಂತ ಕುತೂಹಲ.
ಅಯ್ಯೋ, ದೊಡ್ಡ ದೊಡ್ಡ ಮನೆಗಳಿದೆ ಸರ್, ಒಂದ್ 2-3 ಮನೆ ಇದೆ, ದೊಡ್ಡ ದೊಡ್ಡ ತೊಗೊಳಕ್ಕಾಗದೇ ಇರೋಂಥ ಕಾರ್ಗಳಿದೆ.
ಹ್ಮ್. ಹ್ಮ್. ಒಬ್ಬ. ಹ್ಮ್.
ಆಗುತ್ತೆ, ಎಲ್ಲವೂ ಆಗುತ್ತೆ.
ಹ್ಮ್.
ಆ್ಯಂಡ್ ನನ್ನ ಗುರಿ ಇರೋದು ಆಸ್ಕರ್ ಇದೆ, ಫಿಲಮ್ ಫೇರ್ ಇದೆ,
ದೊಡ್ಡದಾಗೆ ಕಾಣಬೇಕು. ಜನ ಏನಾರ ಅನ್ಕೊಂಡ್ಲಿ.
ಹ್ಞೂ ಸರ್, ಈಗ ಅದೇ ತರ ಹುಚ್ಚ ಅನ್ಕೊಂಡವ್ರೆ ಎಷ್ಟೊಂದ್ ಜನ ಆಸ್ಕರ್ಗೆ ತಗೊಂಡ್ ಹೋದ್ರಲ್ವಾ, ಹೋಗಿದಾರಲ್ಲ ಅಲ್ಲಿ.
ಅವ್ನು ಹುಚ್ಚ ಅಂತಂದ್ರು ಪರವಾಗಿಲ್ಲ. ಹೌದೌದು,
It is possible. ನಮಗೆ ಇಂಪಾಸಿಬಲ್ ತರ ಕಾಣುತ್ತೆ ಅಷ್ಟೇ.
ಅಲ್ಲ, ಎಲ್ಲ ಮನುಷ್ಯನೇ ಮಾಡ್ತಿರೋದ್ಮೇಲೆ ನಾವ್ ಯಾಕೆ ಮಾಡಕ್ ಸಾಧ್ಯ?
ಆಮೇಲೆ ಈಗ ಏನ್ ಹೇಳ್ತಾ ಇದೀನಲ್ಲ ಸರ್, ಇದೇ ಎಸ್ ಸರ್ ಮಾತಾಡಿದ್ರು ಅವಾಗ ನಾವು ಹೇ ಆಗುತ್ತಾ ಅಂತ ಮಾತಾಡಿದ್ವಿ, ಈಗ ಮಾಡಿದ್ರಲ್ವಾ.
ಕರೆಕ್ಟ್.
There is one ಅಂದ್ರೆ ತೋರ್ಸ್ಬಿಟ್ರು ಅವ್ರು, ಎಕ್ಸಾಂಪಲ್ ಕೊಟ್ಟಾಯ್ತು.
ಎಕ್ಸಾಂಪಲ್ ಹೌದು ಹೌದು ಹೌದು,
It is possible. ನಾವು ಕನಸು ಕಾಣಿ ಅದನ್ನ ಹೊಡಿಬೇಕಷ್ಟೇ.
ಎಲ್ಲ ಲೈಫಲ್ಲೂ ವಿಲನು ಹೀರೋಗಳಂತ ಇದ್ದೇ ಇರ್ತಾರೆ. ಅಂದ್ರೆ ಹೀರೋ ರೂಪದಲ್ಲಿ ಬೇರೆಯವ್ರು ಯಾರೋ ಬರ್ತಾರೆ, ವಿಲನ್ ರೂಪದಲ್ಲಿ ಅಂದ್ರೆ ನಮಗೆ ಕಾಲು ಎಳೆಯೋರು ಅಂತ. ಆ ಥರದವ್ರು ಎಷ್ಟು ಜನ ಇದ್ದಾರೆ ಅಂತ.
ಕಾಲು ಎಳೆಯೋರು ಇದ್ದಾರೆ ಸರ್.
ಅದೇ ನೀವು ಮತ್ತೆ ಅದೇ ಹೇಳ್ತೀರ, ಎಳೆಯೋರು ಇದ್ರೆ ಸರ್ ನಮ್ಮ ಮೇಲೆ ಪ್ರಯತ್ನ ಪಡೋದು ಅಂತ.
ಕಾಲು ಎಳೆಯೋರು ಇದ್ದಾರೆ. ಅಂದ್ರೆ ಈಗ ಸೀರಿಯಲ್ ಬಂದಾಗ ಒಂದಷ್ಟು ಜನ ಕಾಲು ಎಳೆದ್ರು, ಅಥವಾ ಸಿನಿಮಾಗೆ ಹೋಗ್ಬೇಕು ಅಂತ.
ಓಕೆ,
ಸರ್ ನಾನು ಆನೆಸ್ಟಾಗಿ ಹೇಳ್ತೀನಿ, ತುಂಬ ಜನರ ಬಾಗಿಲು ತಟ್ತೆ ಸರ್ ನಾನು, ಹೆಲ್ಪ್ ಮಾಡಿ, ದಾರಿ ತೋರಿಸಿ, ಆರಂಭದಲ್ಲಿ ಸಿನಿಮಾಗೆ ಒಂದು ದಾರಿ ತೋರಿಸಿ ಅಂತ. ಯಾರು ಬಾಗಿಲು ತೆಗಿಲಿಲ್ಲ. ಅವಾಗ ಒಂದು ದೊಡ್ಡ ವ್ಯಕ್ತಿ ನನಗೆ ಹೇಳಿದ್ರು, ಇಲ್ಲ ರಿತ್ವಿಕ್, ನಿಮಗೆ ಆ್ಯಕ್ಟಿಂಗ್ ಗೊತ್ತು, ನಿಮಗೆ ಸ್ಟಫ್ ಇದೆ, ನೀವೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ನೀವೇ ಮಾಡಿ, ಏನಕ್ಕೆ ಬೇರೆಯವರಿಂದ ಹೋಗ್ತಾ ಇದ್ದೀರಾ, you do it on your own ಅಂತ.
Okay,
ಇದು ಕಿಚ್ಚ ಸುದೀಪ್ ಸರ್ ಹೇಳಿದ್ ನನಗೆ. ಸೊ ಅವ್ರು ಬಾಗಿಲು ತೆರೆದು ನನ್ನ ತುಂಬ ಚೆನ್ನಾಗಿ welcome ಮಾಡಿ ಈ ಬುದ್ಧಿ ಮಾತೇಳಿ ಕಳಿಸಿದ್ರು. ಸರ್ ದೇವರಂತ ಮನುಷ್ಯ sir. Met him so many times. ನಾನು ಎಲ್ಲರೂ ತುಂಬ ತುಂಬ ಜನ ಸೆಲೆಬ್ರಿಟೀಸ್ನ ಮೀಟ್ ಮಾಡಿದ್ದೀನಿ. ಬಟ್ ಆನೆಸ್ಟ್ಲಿ ಒಬ್ಬ ಹೊಸಬಂಗೆ ಕರೆದು ಪುಷ್ ಮಾಡಿ ಇಲ್ಲ ನಿನ್ನ ಕೈಲಿ ಆಗತ್ತೆ ಅಂತ ಸಪೋರ್ಟ್ ಮಾಡಿದವ್ರು ಅವರೊಬ್ಬರೇ. ಸೊ ಅದ್ರ ಬಗ್ಗೆ ಖುಷಿ ಇದೆ. ಸೊ ಅದು ಒಂದು ಹೆಲ್ಪ್ ಮಾಡಿದವ್ರು ಅವರಾದರೆ, ನಮ್ಮ ಸೀರಿಯಲಲ್ಲಿ ನನಗೆ ರಾಮ್ಜಿ ಸರ್, ನಮ್ಮ ಪ್ರೊಡ್ಯೂಸರ್ ಗಾಡ್ ಫಾದರ್ ಇದ್ದಂಗೆ ಸರ್. ನಿಜವಾಗ್ಲೂ ತಂದೆ ಸ್ಥಾನದಲ್ಲಿ ನಿಂತು, ಸರ್ ನಾನು ಒಂದು ಫೈಟಿಂಗ್ ಕಲ್ತಿದ್ದೀನಿ ಸರ್, ನಾನು 4 ವರ್ಷ ಬರಿತೀನಿ, ನಿನ್ಗೊಂದು ಸೀನ್ ತಡಿ, ಆ್ಯಕ್ಷನ್ ಸೀನ್ ಬರಿತೀನಿ ಬರೆದ್ಬಿಡೋರು. ನಾನು ಸರ್ ನಾನು ಡ್ಯಾನ್ಸ್ ಕಲ್ತಿದ್ದೀನಿ ಸರ್, ಡ್ಯಾನ್ಸ್ ಸೀಕ್ವೆನ್ಸೇ ಬರೆದ್ಬಿಡ್ತೀನಿ ತಡಿ ಅಂತ ಬರೆದ್ಬಿಡೋರು. ನನಗೇನು ಬೇಕು ನನ್ನನ್ನು ಹೈಲೈಟ್ ಮಾಡೋಕ್ಕೆ ಆ ವ್ಯಕ್ತಿ ಸೀನ್ಗಳನ್ನೇ ಬರೆದ್ಬಿಡೋದು. ಆ್ಯಂಡ್ ಏನೇ ಫೈನಾನ್ಷಿಯಲ್ ಸಮಸ್ಯೆ ಆಗಲಿ, ಏನೋ ನನಗೆ ಹೇಳ್ಕೋಬೇಕು, ಒಂದು ತಂದೆ ಸ್ಥಾನದಲ್ಲಿ ನಿಂತು ಕೇಳ್ತಾರೆ. ಪ್ರೊಡ್ಯೂಸರ್ ಯಾರು ಇರ್ತಾರೆ ಸರ್ ಹಂಗೆ?
ಅಲ್ಲ, ಆ ಬಾಂಡಿಂಗ್ ಇರೋದಕ್ಕೆ ಇವತ್ತು ಅದು ಅಷ್ಟು ಚೆನ್ನಾಗಿ ಬಂದಿರೋದು. ಇಲ್ಲ ಅಂದಿದ್ರೆ ಕಷ್ಟ ಆಗ್ತಾ ಇರೋದು ಅಲ್ವಾ, ಯಾವ್ದನ್ನೇ ಮಾಡ್ಬೇಕು.
ಹೌದು. ಅದು ಬಿಟ್ರೆ ರಮೇಶ್, ಮಂಡ್ಯ ರಮೇಶ್ ಸರ್ ಅವರು ನನ್ನ ಗುರುಗಳ ಸ್ಥಾನದಲ್ಲಿ ಇನ್ನೊಂದು ತಂದೆ ಥರ ನಿಂತಿದ್ದಾರೆ. ನಾನು ಈಗಲೂ ಫೋನ್ ಮಾಡ್ತಾ ಇರ್ತೀನಿ, ಅವ್ರು ನಾಟಕ ನೋಡಕ್ಕೆ ಹೋಗ್ತಾ ಇರ್ತೀನಿ, ಅಥವಾ ಆ್ಯಕ್ಟಿಂಗಲ್ಲಿ ಡೌಟ್ ಬಂದರೆ ನಾನು ಏನೋ ಕೇಳ್ತೀನಿ, ಇದು ಹೆಂಗೆ ಮಾಡೋದು ಸರ್, ಏನಾಗುತ್ತೆ ಇದು ಅಂತ ಅವಾಗ ಹೇಳ್ತಾರೆ. ಆ್ಯಂಡ್ ಗೈಡ್ ಮಾಡ್ತಾರೆ, ಇದು ಮಾಡು, ಇದು ಮಾಡಬೇಡ ಅಂತ.
ಅವರೆಲ್ಲ ಮೇಲೆತ್ತಿ ನನಗೆ ಒಳ್ಳೇದಾಗಬೇಕು ಅಂತ ಬಯಸೋರಾದರೆ, ಕೆಟ್ಟದಾಗಬೇಕು ಅಂತ ಬಯಸೋರು ತುಂಬ ಊರು ತುಂಬ ಇದ್ದಾರೆ ಸರ್.
ಇರಬೇಕು.
ಇರಬೇಕು.
ಅಲ್ವಾ? ಇದ್ರೇನೆ ಅದು ಮಜಾ.
ಅವ್ರು ನಮ್ಮ ಕಾಲು ಎಳಿತಾ ಇದ್ದಾರೆ ಅಂದರೆ ಅವ್ರು ನಮ್ಗಿಂತ ಕೆಳಗಿದ್ದಾರೆ ಅಂತ ಅರ್ಥ.
ಅಲ್ವಾ?
ಹೌದು.
ನಿಜ ನಿಜ. ಎಸ್, ಈ ಸ್ಮಾಲ್ ಸ್ಕ್ರೀನ್ ಇರ್ಬೋದು ಅಥವಾ ಬಿಗ್ ಸ್ಕ್ರೀನ್ ಇರ್ಬೋದು, ಒಂದಷ್ಟು ಗುಂಪುಗಾರಿಕೆಗಳಂತೂ ಇದ್ದೇ ಇರ್ತದೆ ಸಹಜವಾಗಿ. ಸೊ ನಿಮ್ಮ ಸ್ಮಾಲ್ ಸ್ಕ್ರೀನಲ್ಲಿ ಕೆಲಸ ಮಾಡುವಾಗ ಗುಂಪುಗಾರಿಕೆ ಆ ಥರದ್ದೆಲ್ಲ ಅನಿಸಿದ್ದು, ಕಂಡಿದ್ದು, ನೋಡಿದ್ದೇನಾದರೂ?
ಆ ಥರ ಇಲ್ಲ ಸರ್. ಅಂದರೆ ಸ್ಮಾಲ್ ಸ್ಕ್ರೀನಲ್ಲಿ ಅದು ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಎಲ್ಲರೂ ಇಂಡಿವಿಜುವಲ್ ಆಗಿ ಕೆಲಸ ಮಾಡ್ತಾರೆ, ಮನೆಗೆ ಹೋಗ್ತಾರೆ. ಬಟ್ ಬಿಗ್ ಸ್ಕ್ರೀನಲ್ಲಿ ಗುಂಪುಗಾರಿಕೆ ಅದು ಅವ್ರವ್ರ ಕಂಫರ್ಟ್ ಝೋನ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಒಂದೊಂದು ಗುಂಪು ಮಾಡ್ಕೊಂಡು ಓಡಾಡ್ತಾರೆ, ಅದು ಅವ್ರವ್ರ ಕಂಫರ್ಟ್ ಝೋನು.
ಹ್ಮ್ ಹ್ಮ್
ಸೊ ಅದು ನಾನು ಯಾವುದೂ ಗುಂಪಿಗೆ ಸೇರಿದವನಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಇನ್ನೊಂದೇನು ಗೊತ್ತಾ, ಅವ್ರು ಹೇಳ್ಬಿಟ್ಟು ಹೋಗೋರೆ, ನಮ್ಮ ಬಾವುಟನ ಯಾರೂ ಆರಿಸಲ್ಲ ಸರ್, ನಮ್ಮ ಬಾವುಟನ ನಾವೇ ಆರಿಸ್ಬೇಕು.
ನಾವೇ ಆರಿಸ್ಬೇಕು.
ಸೊ ಹಾಗಾಗಿ ನನ್ನ ವೈಯಕ್ತಿಕವಾಗಿ ನಿಂತ್ಕೊಂಡು ನನ್ನ ಬಾವುಟನ ಆರಿಸ್ತಾ ಇದ್ದೀನಿ ಅಷ್ಟೇ.
ಕೈಯಲ್ಲಿ ಇಟ್ಕೊಂಡಿದ್ದೀರಿ ಆಲ್ರೆಡಿ, ಎತ್ತಬೇಕಷ್ಟೇ ಈಗ.
ಕೈಯಲ್ಲಿದೆ,
ಎಸ್, ಸಾಮಾನ್ಯವಾಗಿ ಒಬ್ಬ ಮನುಷ್ಯನಲ್ಲಿ ಪ್ಲಸ್ಸು ಮೈನಸ್ಗಳು ಇದ್ದೇ ಇರುತ್ತೆ. ರಿತ್ವಿಕ್ಗೆ ಪ್ಲಸ್ ಯಾವುದು, ಮೈನಸ್ ಯಾವುದು ಅಂತ?
ಮೈನಸ್ ಫಸ್ಟ್ ಹೇಳ್ಬಿಡೋಣ.
ಏ ಹೇಳಿ.
ಮೈನಸ್ ಅಂದರೆ ಕೋಪ ತುಂಬ ಬೇಗ ಬರುತ್ತೆ. ಅದು ಬಿಟ್ಟರೆ ಪ್ರೊಕ್ರಾಸ್ಟಿನೇಟ್ ಮಾಡ್ತಿದ್ದೆ ಮುಂಚೆ. ಅಂದರೆ ಈಗ ಇವಾಗ ಏನೋ ಕೆಲಸ ಆಗಬೇಕು ಅಂದರೆ ಇರಲಿ ನಾಳೆ ಮಾಡಿದ್ರೆ ಆಯಿತು ಬಿಡು ಅಂತ ಮಾಡುವೆ. ಈಗ ಚೇಂಜ್ ಮಾಡ್ಕೊಂಡಿದ್ದೀನಿ, ನಾಳೆ ಅನ್ನೋದಿದೆಯಲ್ಲ ಅದು.
ನಾಳೆ. ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ನಂಗೊಂದು ಸ್ವಲ್ಪ ಫುಡ್ಡಿ ಸರ್ ನಾನು. ನಂಗೆ ಡಯಟ್ ಮೇಂಟೈನ್ ಮಾಡೋಕ್ಕಾಗಲ್ಲ.
ಆಗಲ್ಲ.
ಜಿಮ್ ಟ್ರೈನರ್ ಬೈದು ಬೈದು ಸಾಕಾಗ್ಬಿಡುತ್ತೆ.
ಅದಕ್ಕೆ 128 kg ಇದ್ರಿ.
ಹ್ಞೂ, ಬೈದು ಬೈದು ಸಾಕಾಗೋಗಿದೆ ಅವ್ರಿಗಂತೂ.
<laughs>
ನಾನು ಹೇಳೋದು, ನನಗೊಂದು ಗುರಿ ಕೊಟ್ಟರೆ ಈ 3 ತಿಂಗಳಲ್ಲಿ ನೀನು ಸಿನಿಮಾಪ್ಪ ಸಿಕ್ಸ್ ಪ್ಯಾಕ್ ಮಾಡು, ಪಟ್ ಅಂತ ಮಾಡ್ತೀನಿ, 2 ತಿಂಗಳು ಮಾಡ್ಬಿಡ್ತೀನಿ.
ಹ್ಮ್ ಮಾಡ್ತೀನಿ. ಹಾಂ
ಬಟ್ ನಂಗೊಂದು ಗುರಿ ಇಲ್ಲ ಅಂದರೆ ಆರಾಮಾಗಿ ಓಡಾಡ್ಕೊಂಡಿರ್ತೀನಿ.
ಹ್ಮ್ ಹಿಂದೆ ಗುರು ಇರಬೇಕು, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು.
ಮಾಡೋಣ ಸರ್, ಮಾಡೋಣ. ಎಸ್ ಎಸ್, ಅವಾಗ ವರ್ಕ್ ಆಗುತ್ತೆ.
ಅದಿದ್ರೆ Rithvik ರೆಡಿ ಆಗ್ತಾರೆ. ಹ್ಮ್
ಅದು ಬಿಟ್ಟರೆ ಪ್ಲಸ್ ಏನು ಅಂದರೆ, ಒಂದು ಹಠ ಹಿಡಿದ್ರೆ ಅದನ್ನ ಬಿಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಲೇಸರ್ ಫೋಕಸ್ ನನಗೆ, ಪ್ರಿಸಿಷನ್ ಅಂತಾರಲ್ಲ, ನನಗೆ ನಾನು ಈಗ ಶೂಟಿಂಗ್ಗೆ 8 ಗಂಟೆಗೆ ಹೋಗಲ್ಲಿ ತಲೆ ಕೊಟ್ಟರೆ ರಾತ್ರಿ 8 ಗಂಟೆಗೆ ಬಿಡೋ ತನಕ ನನಗೆ ಜಗತ್ತಲ್ಲಿ ಏನಾಗ್ತಾಯಿದೆ ಅನ್ನೋದೇ ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಬರೀ ಸೀನ್ ಪೇಪರು ರೋಲ್ ಆಯಿತಾ, ನಾನು ಏನು ಮಾಡಬೇಕು ಅನ್ನೋದು ಇರ್ತದೆ ತಲೆಯಲ್ಲಿ.
ಹ್ಮ್ ಹ್ಮ್
ನಾನು ಅಪ್ಪ ಅಮ್ಮಂಗೆ ಫೋನು ಮಾಡಿರಲ್ಲ. ಅವ್ರಿಗೆ ಅಭ್ಯಾಸ ಆಗಿದೆ ಅದು.
ಹ್ಮ್
ಅವನು ಹೋದರೆ ಶೂಟಿಂಗ್ಗೆ, ನಾವು ಮಾಡಿದ್ರೆ ಏನಾರು ಎಮರ್ಜೆನ್ಸಿ ಇದ್ದರೆ ನಾವು ಮಾಡ್ತೀವಿ, ಇಲ್ಲ ಅವನಂತೂ ಮಾಡಲ್ಲ ಅನ್ನೋದು ಫಿಕ್ಸ್ ಆಗ್ಬಿಟ್ಟಿದೆ.
ಹ್ಮ್ ಮಾಡಲ್ಲ. ಹ್ಮ್
ಸೊ ನನಗೆ ಹಂಗೆ ನನಗೆ ಮುಳುಗೋಗ್ತೀನಿ, ಕಲೆಯಲ್ಲಿ ಮುಳುಗೋಗೋದು ಅದು ಪ್ಲಸ್ ಇದೆ.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ತಾಳ್ಮೆ ಅಥವಾ ಈ ಪ್ರೊಕ್ರಾಸ್ಟಿನೇಟ್ ಮಾಡದೇ ಇರೋದು.
ಹ್ಮ್
ಈಗ Ramachaari ಪಾತ್ರನೂ ಅದಕ್ಕೆ ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡಿರ್ಬೋದು. ಅದು ಈಗ ಕಲಿತಿರೋ ಒಂದು ಗುಣ, ತುಂಬ ಒಳ್ಳೆ ಗುಣ ಅದು.
ಹ್ಮ್ Ramachaari ಇದು. ಸೊ Ramachaari ಗುಣಗಳು ಜಾಸ್ತಿ ಅಳವಡಿಸ್ಕೊಳ್ತಾ ಇದ್ದೀರಾ ಹೇಗೆ ಅಂತ?
ಎಸ್, ಬಂದ್ಬಿಡುತ್ತೆ 4 ವರ್ಷ ಅದನ್ನೇ ಮಾಡಿದ್ರೆ.
ಹೌದಲ್ವಾ? ಅದು ಬಿಡೋಕ್ಕಾಗಲ್ಲ ಅದು.
ಹೌದು ಹೌದು,
ಓಕೆ, ನಿಮಗೆ ಆ ಸೀರಿಯಲ್ ತುಂಬ ಕಾಡಿದಂಥ ಪಾತ್ರ ಯಾವುದು? ಅಂದರೆ ನಿಮಗೆ ತುಂಬ TRPನೂ ಜಾಸ್ತಿ ಬಂತು, ಎಲ್ಲ ಬಂತು, ಆ ಒಂದು ಎಪಿಸೋಡ್ ಅನ್ನೋದು ಇರುತ್ತಲ್ಲ ಅದು.
ತುಂಬ ಎಪಿಸೋಡ್ಸ್ ಇದೆ ಸರ್ ಆ ಥರ. ಒಂದು 2-3 ಹೇಳಬೇಕು ಅಂದರೆ ಸ್ಟಾರ್ಟಿಂಗಲ್ಲೇ
ಹ್ಮ್
ಒಂದು ಅದೇ 4 ಪೇಜಿನ ಒಂದು ಮಂತ್ರ ಹೇಳೋದೊಂದು ಬಿಟ್ಟಿದೆ.
ಹಾಂ, ಅದು. ಹಾಂ.
ಕಂಟಿನ್ಯೂಸ್ ಮಂತ್ರ ಹೇಳಿ ಒಂದು 5 ಪೇಜ್ ಡೈಲಾಗ್ ಒಬ್ಬನೇ ಮಾತಾಡ್ತೀನಿ.
ಹ್ಮ್ ಹ್ಮ್
ಅವತ್ತು ಕಲ್ತ್ಕೊಂಬ ಅಂದಿದ್ರು, ಕೊಟ್ಬಿಟ್ಟಿದ್ರು 3 ದಿವಸದ ಹಿಂದೆ.
ಹ್ಮ್. ಹ್ಮ್.
ನಾನು ಅಲ್ಲುಜ್ಜುವಾಗ, ಮಲಗುವಾಗ, ಕೂರುವಾಗ ಎಲ್ಲ ಅದನ್ನೇ ಓದ್ ಓದ್ ಓದು, ಯೂಟ್ಯೂಬ್ ಹಾಕು.
<laughs> ಓ!
ಆದಮೇಲೆ ಆ ಮಂತ್ರ ನಾನು ಅದೇ ಟೋನಲ್ಲಿ ಹೇಳಬೇಕು, ಅದೇ ಇಂಟೋನೇಷನ್ ಕೊಡಬೇಕು, ಇಲ್ಲ ತಪ್ಪಾಗುತ್ತೆ, ಅರ್ಥ ಬೇರೆ ಬಂದ್ಬಿಡುತ್ತೆ.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ಓದಿ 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 ಪಕ್ಕ ಮಾಡ್ಕೊಂಡು ಹೋಗಿದ್ದೆ.
ಹ್ಮ್.
ಲೈಟೆಲ್ಲ ರೆಡಿ ಆಗ್ತಾಯಿತ್ತು. ಡೈರೆಕ್ಟರ್ ಕರೆದು, ಕಲ್ತಿದ್ಯಾ ಅಂದರು. ಹ್ಞೂ ಕಲ್ತಿದ್ದೀನಿ. ಹೇಳಿ ನೋಡೋಣ ಅಂದರು. ಕಂಟಿನ್ಯೂಸ್ 2 ನಿಮಿಷ ಕಂಟಿನ್ಯೂಸ್ ಬ್ರೇಕ್ ಕೊಡದೆ ಹೇಳ್ಬಿಟ್ಟೆ.
ಹ್ಮ್.
ಇಡೀ ಸೆಟ್ ಸೈಲೆಂಟ್ ಸರ್.
ಓಹ್!
ಎಷ್ಟೊಂದು ಜನ ಸೈಡಿಂದ ಬಂದ್ಬಿಟ್ಟು ಟೇಪ್ ರೆಕಾರ್ಡಲ್ಲಿ ಬಂದಂಗೆ ಬರ್ತಾಯಿತ್ತು, ಯಾರದು ಅಂತ ಬಂದು ನೋಡ್ತಾವ್ರೆ. ನಾನು ಹೇಳಿ ಮುಗಿಸಿದ್ಮೇಲೆ ಎಲ್ಲ ಚಪ್ಪಾಳೆ ಹೊಡೆದ್ರು.
ಹ್ಮ್.
ಸೊ ಅಂದರೆ ಅದು ಒಂದು ಅದ್ಭುತವಾದ ಮೂಮೆಂಟ್ ಅದು.
ಆ ರಂಗಭೂಮಿಯ ತಾಕತ್ತೇ ಅದು ಅಲ್ವಾ?
ಎಸ್, ಅದೊಂದು.
ಅಲ್ಲಿ ಹೋಗಿರೋದಕ್ಕೆ ನಿಮಗೆ ಇದು ಈಸಿ ಅನಿಸ್ತು.
ಹೌದು.
ಹ್ಮ್.
ಅದು ಬಿಟ್ಟರೆ ಒಂದು ಹರಿಕತೆದೊಂದು ಸೀನ್ ಮಾಡಿದ್ವಿ.
ಹ್ಮ್.
ಅಲ್ಲಿ 12 ನಿಮಿಷ ಒಂದೇ ಶಾಟ್, 5 ಕ್ಯಾಮ್ರಾ ರೋಲ್ ಆಗ್ತಾ ಇದೆ.
ಹ್ಮ್. ಹ್ಮ್.
ಮಾಡು ಚಿನ್ನ, ನೀನು ಮಾಡು, ಮಧ್ಯದಲ್ಲಿ ನಿಲ್ಸಿದ್ರೆ ನಾವು ಕಟ್ ಮಾಡ್ಕೋತೀವಿ, ನೀನು ಎಲ್ಲ ನಿಲ್ಸಿದ್ರೆ ತಗೋ, ತೊಂದರೆ ಇಲ್ಲ, ಗ್ಯಾಪ್ ತೊಗೊಂಡು ತಗೋ ಅಂತ.
ಹ್ಮ್. ಹೇಳ್ಬಿಟ್ರು. ಹ್ಮ್.
ಲೈಟ್ ಹೋಗ್ತಾ ಇದೆ, ಕತ್ಲು, ಇನ್ನೇನು ಮಿಡ್ ನೈಟ್ ಅದು, ಬೆಳಗಾಗೋಗುತ್ತೆ, ಸೂರ್ಯ ಹುಟ್ಬಿಡ್ತಾನೆ, ಅವಾಗ ಲೈಟ್ ಇರಲ್ಲ.
ಹಾಂ, ಹಾಂ. ಮಾಡಲೇಬೇಕು. ಓಕೆ. ಓಕೆ. ಹ್ಮ್. ಲೇಟ್ ಇಲ್ಲ. ಹಾಂ.
13 ನಿಮಿಷ ಒಂದೇ ಶಾಟ್ ಸರ್, ರೋಲ್ ಆಗಿದೆ.
ಹ್ಮ್, ಹ್ಮ್, ಹ್ಮ್. ಮಿಡ್‌ನೈಟು.
ಇಡೀ ಹರಿಕತೆ ಕಂಪ್ಲೀಟ್ ಮಾರ್ಕಂಡೇಯಂದು ಎಪಿಸೋಡ್ನ ಮಾಡಿ ಮುಗಿಸ್ದೆ.
ಮಿಡ್‌ನೈಟಲ್ಲೇ ಮಾಡಿದ್ದಿದು. ಹ್ಮ್, ಹ್ಮ್, ಹ್ಮ್.
ಅವರು ನೋಡ್ತಾವ್ರೆ, ಡ್ರೋನ್ ರೋಲ್ ಆಯಿತು, ಎಲ್ಲ ರೋಲ್ ಆಯಿತು, ರೋಲ್ ಮಾಡಿ ಕಟ್ಟು ಮಾಡಾಗಿದೆ, ನಾನು ಮಾಡ್ತಾನೆ ಇದ್ದೀನಿ, ಮುಳುಗೋಗಿದಾರೆಲ್ಲ.
ಹ್ಮ್, ಹ್ಮ್.
ಮುಳುಗಾದ್ಮೇಲೆ ಮುಗಿತಾ, ಫುಲ್ ಮುಗಿಸ್ಬಿಟ್ಟ ಅಂದ್ಬಿಟ್ಟು ಎಲ್ಲ ಚಪ್ಪಾಳೆ ಹೊಡೆದ್ರು.
<laughs> ನೋಡಿ. ಹ್ಮ್.
ಸೊ ಅದು ಮಜಾ ಸರ್, ಅವೆರಡು ಎಪಿಸೋಡ್ ತುಂಬ ಮೆಮೊರೇಬಲ್.
ಮೆಮೊರಬಲ್, ಮೆಮೊರಬಲ್.
ಅಂದರೆ ಒಬ್ಬ ಆ್ಯಕ್ಟರ್ ಆಗಿ ಅಷ್ಟು ಶ್ರಮ ಹಾಕಿದಾಗ ಅದಕ್ಕೆ ಪ್ರತಿಫಲ ಸಿಕ್ಬಿಡುತ್ತಲ್ಲ, ಅದು ಮಜಾ ಕೊಡುತ್ತೆ.
ಹ್ಮ್. ಕರೆಕ್ಟ್, ಕರೆಕ್ಟ್. ಅದು ಮಜಾನೇ ಬೇರೆ.
ಗ್ಯಾಸ್ ಟ್ರಬಲ್ ಅಂತಾವು ಇಂತಾವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ 7:30 8 ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ 10, 10:30 ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ. ಒಳಗೆ ಏನಿತ್ತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.